ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಮನೆಯೆಲ್ಲ ಒರೆಸ್ಬಿಟ್ಟು ಒಟ್ಟು ಅಂಗಡಿಗೆ ಬಂದೆ. ಅಂಗಡಿಗೆ ಬಂದು ಪೂಜೆ ಮಾಡಿ ಇವತ್ತು ಅಂಗಡಿಯಲ್ಲೇ ಇದ್ದೋದೆ 3 ಗಂಟೆವರೆಗೂ. ಬಟ್ಟೆ ವಿಪರೀತ ಇತ್ತು, ಯಾಕಂದರೆ ಶುಕ್ರವಾರನೇ ನೆನೆಸಿದ್ದಿದ್ದು ಬಟ್ಟೆ. ಶುಕ್ರವಾರ ಅಂಗಡಿ ಜೋಡ್ಸೋಕ್ಕೆ ಅಂತ ಹೋಗ್ಬಿಟ್ಟು ಏನೂ ಕೆಲಸ ಮಾಡಿರಲಿಲ್ಲ. ಸೊ 4 ಗಂಟೆಗೆ ಕೂತ್ಕೊಂಡಿದ್ದು ಬಟ್ಟೆ ಒಗೆಯೋಕ್ಕೆ ಅಂತ. 4 ಗಂಟೆಯಿಂದ ಒಗೆದು ಒಗೆದು ಸಾಕಾಗೋಗಿತ್ತು. 6:30 7 ಗಂಟೆ ಆದರೂ ಇನ್ನು ಬಟ್ಟೆ ಒಗ್ದಿದ್ದು ಮಾತ್ರ ಮುಗ್ದಿರಲಿಲ್ಲ ನನಗೆ, ಅಷ್ಟು ಬಟ್ಟೆ ಇತ್ತು. ಇನ್ನು ಬಟ್ಟೆ ಎಲ್ಲ ಒಗೆದು ಜಾಲ್ಸಿ ಹಾಕಿಬಿಟ್ಟು ಆಮೇಲೆ ನೀರು ಹಿಡಿದು ಆಚೆ ತೊಳೆದು ಅಡುಗೆ ಏನೂ ಮಾಡೋಂಗಿರಲಿಲ್ಲ. ಯಾಕಂದರೆ ಆಲ್ರೆಡಿ ಚಿಕ್ಕಮ್ಮ ಬಂದು ನಮಗೆ ಅವರು ಶ್ರಾವಣ ಶನಿವಾರದಲ್ಲಿ ಹೆಡೆ ಹಾಕ್ತಾರೆ ದೇವರಿಗೆ. ಸೊ ವರ್ಷ ವರ್ಷವೂ ಅವರೇ ಊಟ ಕೊಡೋದ್ರಿಂದ ನಾನೇನು ಶನಿವಾರ ಆಗಿರ್ಬೋದು, ಶ್ರಾವಣದ ಶನಿವಾರ ಹಾಗೆ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಅಡುಗೆ ಮಾಡಿಸಲ್ಲ ಅವರು. ನಾವು ಹೆಡೆ ಹಾಕ್ತಾರಲ್ಲವ, ಅದು ಅವಾಗಲೇ ಮಾಡಿರ್ತಾರೆ, ಅದನ್ನೇ ಕೊಡ್ತಾರೆ ಅಂತ. ಸೊ ಇನ್ನು ಅಡುಗೆ ಮಾಡೋದೊಂದಿಲ್ಲ ಅನ್ನೋದು ಬಿಟ್ಟರೆ ಇನ್ನು ಕೆಲಸ ಅಂತೂ ಬೆಂಡು ತೆಗ್ದಿತ್ತು ನನಗೆ. ಬಟ್ಟೆ, ಆಮೇಲೆ ಹೋಟ್ಲ್ ಅಂಗಡಿ ಬೇರೆ ಸಣ್ಣದಾಗಿ ಟೀ ಅಂಗಡಿ ಥರ ಸ್ಟಾರ್ಟ್ ಮಾಡಿದ್ವಲ್ಲ, ಟೀ ಅಂಗಡಿ ಹತ್ರ ನೋಡಿಕೊಂಡು ಮನೆಗೆ ಬಂದು ಯಪ್ಪ ನನಗಂತೂ ನಿಜವಾಗ್ಲೂ ಸಾಕಾಗಿತ್ತು. ಸೊ ಇನ್ಮೇಲೆ ಇಷ್ಟೇ, ಇನ್ನೂ ಸ್ವಲ್ಪ ಬೇಗ ಎದ್ದೇಳಬೇಕು, ಬೇಗ ಕೆಲಸ ಮಾಡಬೇಕು. ಇನ್ನು ಯಜಮಾನ್ರು ನಾನು ಇಬ್ಬರೂ ನೀರು ಹಿಡಿದ್ವಿ. ಪಾಪ ಅವರು ಎಲ್ಲ ಕೆಲಸಕ್ಕೂ ಸಪೋರ್ಟ್ ಮಾಡಿದ್ರು. ಇನ್ನು ಅವ್ರ ಜೊತೆ ನಾನು ನೀರೆಲ್ಲ ಹಿಡಿದ್ಬಿಟ್ಟು ಒಳಗಡೆ ಎತ್ಕೊಂಡೋಗಿ ಒಂದೊಂದು ಬಿಂದಿಗೆನೆ ಹಾಕಿ ತೊಗೊಂಬಂದು ಹಾಕಿಬಿಟ್ಟು, ಅವ್ರು ನೀರು ನೀವು ಹಿಡೀತಾರ್ರಿ, ಈ ಕಡೆ ಸೈಡಿಂದ ನಾನು ತೊಳ್ಕೊಂಬಂದ್ಬಿಡ್ತೀನಿ ಅಂತ ಹೇಳಿ ಹೋಗಿ ಈ ಕಡೆ ಸೈಡ್ನ ನಾನು ತೊಳ್ಕೊಂಡು ಬಂದೆ. ಇನ್ನು ಈ ಸೈಡ್ ತೊಳೆದಿದ್ದಾದಮೇಲೆ ನೀರು ಹಿಡಿದ್ಬಿಟ್ಟು ಆಚೆ ತೊಳೆದು ಹಕ್ಕಿಗೆ ಹೋಗ್ಬಿಟ್ಟು ಬಂದು ಆಮೇಲೆ ಏನು ಆಚೆ ಎಲ್ಲ ಫುಲ್ಲು ಫಿನಿಶ್ ಮಾಡಿಬಿಟ್ಟು ಟೊಮೆಟೊಗೆ ಹೋಗಿದ್ದು. ಟೊಮೆಟೊಯಿಂದ ಬಂದು ಚಿಕ್ಕಮ್ಮ ಮನೆಯಿಂದ ಊಟ ತೊಗೊಂಬಂದ್ಬಿಟ್ಟು ಊಟಗಳೆಲ್ಲ ತಿಂದ್ಬಿಟ್ಟು ಮಲಗಿದ್ದು. ರೊಟೀನ್ ಅಂತೂ ಇಷ್ಟೇ, ಆದರೆ ತುಂಬ ಕಷ್ಟ ಇತ್ತು. ಹೇಳ್ದಷ್ಟು ಈಸಿ ಅಂತೂ ಯಾವುದೂ ಇರೋದಿಲ್ಲ. ಎಲ್ಲ ನಿಂತ್ಕೊಂಡು ಹೇಳ್ತಾರೆ, ಏನು ಅಂಗಡಿ ಇದೆ, ಅದಿದೆ, ಇದಿದೆ, ಹೋಟ್ಲಿದೆ, ಎರಡೆರಡು ನೋಡ್ಕೋತಾರೆ ಅಂತ. ನಿಜವಾಗ್ಲೂ ಮನೆ ಮೇಂಟೈನ್ ಮಾಡ್ಕೊಂಡು ಮಾಡೋದಂದ್ರೆ ತುಂಬ ಅಂದರೆ ತುಂಬಾ ಕಷ್ಟ. ನನಗೇನಪ್ಪ ಅಂದರೆ ಅಡುಗೆ ಮಾಡೋದಕ್ಕೆ ಅಮ್ಮನಿಗೆ ಒಂದು ಕಾಲ್ ಮಾಡಿಬಿಟ್ಟು, ಹಾರ್ಟ್ ಪೇಷಂಟ್ ಆದ್ರೂ ಸರಿ, ಅಮ್ಮ ನನ್ನ ಕೈಯಲ್ಲಿ ಆಗ್ತಿಲ್ಲ ಅಡುಗೆ ಮಾಡೋಕ್ಕೆ ಅಂದರೆ ಏನಾದರೂ ಒಂದು ಅಡುಗೆ ಮಾಡಿಟ್ಟಿರ್ತಾರೆ. ಸೊ ನಂಗೆ ಅಡುಗೆ ಮಾಡೋಕೆ ಆಗ್ತಿಲ್ಲಮ್ಮ, ನೀನು ಮೈಸೂರು ಬೇಳೆ ಸಾಂಬಾರು ಮಾಡು ಅಂದಿದ ತಕ್ಷಣ ಸಾಂಬಾರು ಮಾಡಿಟ್ಟಿದ್ರು, ಅಕ್ಕಿ ಇಟ್ಟಿದ್ರು. ಸೊ ನನಗೆ ಅದ್ರದ್ದು ಕಷ್ಟ ಅನ್ನಿಸ್ತಾನೇ ಇಲ್ಲ, ತುಂಬ ಈಸಿ ಅನ್ನಿಸ್ಬಿಡ್ತು ಅಡುಗೆ ಮಾಡೋದು. ಒಂದಿಲ್ಲ ಅಂತ ಇನ್ನೇನಾದರೂ ಮಾಡ್ಕೋಬೋದು. ಹಾಗೆ ಒಳಗಡೆ ಪಾತ್ರೆ, ಸಣ್ಣ ಪುಟ್ಟ ಪಾತ್ರೆ ಎಲ್ಲ ಉಜ್ಜಾಕ್ಬಿಟ್ಟಿರ್ತಾರೆ. ಸೊ ಎಷ್ಟೋ ಕೆಲಸ ನನಗೆ ಈಸಿ ಅನ್ನಿಸ್ತು, ಎಷ್ಟೋ ಕೆಲಸ ನಂಗೆ ಅಪ್ಪ ಸಾಕಪ್ಪ ನನಗೆ ಅನಿಸೋಯ್ತು. ನಿಜವಾಗ್ಲೂ ಅಷ್ಟು ನನಗಿದಾಯಿತು.
ಇನ್ನು ನಾನು ಅನ್ನ ಮಾಡಬೇಕಾಗಿತ್ತು. ಚಿಕ್ಕಮ್ಮ ಮನೇಲಿ ಅನ್ನ ಇರಲಿಲ್ಲ, ಅಕ್ಕಿ ಇಟ್ಟೆ. ಅಕ್ಕಿ ಇಟ್ಬಿಟ್ಟು ಊಟಕ್ಕೆ ಆಲ್ರೆಡಿ ಕಾಯ್ತಾಯಿದ್ರು, ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ನಾನು ಕೂಡ ಸ್ವಲ್ಪ ಗಮನಿಸಿರ್ಲಿಲ್ಲ, ಅನ್ನ ಐತೆ ಬಿಡು ಅವ್ರು ಕೊಡ್ತಾರೆ ಅಂದ್ಕೊಂಡೆ. ಬಟ್ ಅನ್ನ ಏನೂ ಕೊಡಲಿಲ್ವಲ್ಲ, ನಾನು ಬಂದು ಬಿಸಿ ಅನ್ನ ಇಟ್ಟೆ. ಇನ್ನು ಅಲ್ಲಿಂದ ತಂದಿದ್ದೆಲ್ಲ ಚಿತ್ರಾನ್ನ ಗೊಜ್ಜೆಲ್ಲ ಹಾಕ್ಬಿಟ್ಟು ಅನ್ನ ಎಲ್ಲ ಕಲಸೋದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ನಮ್ಮ ಜೀವನದಲ್ಲಿ ನಾವು ಏನಾದರೂ ಸಾಧನೆ ಮಾಡಬೇಕಾದ್ರೆ ನಮ್ಮ ಗುರಿ ಎಲ್ಲ ಸಾಧನೆ ಮೇಲೆ ಇರಬೇಕೇ ಹೊರತು ಯಾರೋ ಏನೋ ಹೇಳಿದ್ರು ಅವ್ರಿಗೋಸ್ಕರ ನಾವು ಬದುಕ್ತೀರಿ ಅನ್ನೋದಲ್ಲ. ಸೊ ನಾನು ಏನಾದರೂ ಮಾಡ್ತಾ ಇರಬೇಕಾದ್ರೆ ನನ್ನ ಜೀವನದಲ್ಲಿ 108 ಜನ ಬರ್ತಾರೆ. ಅವರು ಬಂದವ್ರು ಏನು ಹೇಳ್ತಾರೆ ಅಂದರೆ, ಇದು ಮಾಡಬೇಡ, ಇದು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಸೊ ಅದನ್ನು ಬಿಟ್ಟು ನಾನು ಇನ್ನೊಂದನ್ನು ಮಾಡೋಕ್ಕೆ ಹೋದರೆ ಅದು ಕೂಡ ಅಷ್ಟೇ, ಇದು ಚೆನ್ನಾಗಿಲ್ಲ ಇನ್ನೊಂದು ಮಾಡು ಅಂತಾರೆ. ಅಂದರೆ ಎಲ್ಲರನ್ನೂ ಒಪ್ಸೋದಕ್ಕೆ ಜೀವನದಲ್ಲಿ ಆಗೋದಿಲ್ಲ ಅಲ್ವಾ? ಸೊ ನಮ್ಮ ಜೀವನನ ಲೀಡ್ ಮಾಡೋದಕ್ಕೆ ನಮಗೆ ಮಾತ್ರ ಇದ್ದಿರಬೇಕು, ನಾವು ಮಾತ್ರ ಮಾಡಬೇಕು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರನ್ನೂ ಒಪ್ಸೋದಕ್ಕಾಗೋದಿಲ್ಲ. ಇನ್ನು ಕೆಲವರು ನಮ್ಮನ್ನು ಇಷ್ಟಪಡೋರಾಗಿರ್ಬೋದು, ನಮ್ಮ ಜೀವನನ ಚೆನ್ನಾಗಿ ನೋಡ್ಕೊಳ್ಳೋರಾಗಿರ್ಬೋದು, ಕೆಲವೊಬ್ರು ಇರ್ತಾರೆ. ಕೆಲವೊಬ್ಬರು ನಮ್ಮ ಲೈಫ್ನ ತುಂಬಾ ಇದು ಮಾಡ್ತಾ ಇರ್ತಾರೆ. ನಾವು ನಮ್ಮ ಜೀವನದಲ್ಲಿ ಚೆನ್ನಾಗಿ ನಮ್ಮನ್ನು ನೋಡ್ಕೊಳ್ಳೋರ್ನ, ನಮ್ಮ ಲೈಫಲ್ಲಿ ಅವರು ಒಂದು ಇದನ್ನು ನಮಗೆ ಕಷ್ಟದಲ್ಲಾಗಿರ್ಬೋದು ಸುಖದಲ್ಲಾಗಿರ್ಬೋದು ನಮ್ಮನ್ನು ತುಂಬಾ ಇದು ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನಾವು ಯಾವತ್ತೂ ಚಿರಋಣಿ ಆಗಿರಬೇಕು. ಸೊ ಈಗ ನಾನು ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀನಿ ಅಂದಾಗ ಅವ್ರು ನನಗೆ ಹೇಳ್ತಾರೆ, ಇಲ್ಲಿ ಕಲ್ಲು ಮುಳ್ಳು ಇದೆ, ನೀನು ಹೋಗಬೇಡ ಅಂತ ಹೇಳ್ತಾರೆ. ಸೊ ನಾನು ಇಲ್ಲ, ನಾನು ಅದೇ ದಾರಿನೇ ಹರ್ಸ್ಕೊತೀನಿ, ನಾನು ಅಲ್ಲೇ ಹೋಗ್ತೀನಿ ಅಂತ ಹೋದಾಗ ಅದು ಕೆಲವೊಬ್ಬರು ಹೇಳ್ತಾರೆ, ಇಲ್ಲ ಈ ದಾರಿಯಲ್ಲಿ ನೀನು ಹೋಗು, ಕಲ್ಲು ಮುಳ್ಳು ಏನೂ ಇಲ್ಲ, ನಿನಗೆ ಈಸಿಯಾಗುತ್ತೆ, ಇಲ್ಲಿ ನಿನ್ನ ದಾರಿ ಇದೆ ಹೋಗು ಅಂತ ಹೇಳಿ ಕಳಿಸ್ತಾರೆ. ಬಟ್ ಹೋಗ್ಬೇಕಾದ್ರೆ ಮುಳ್ಳೇ ಇರುತ್ತೆ, ಹೂವು ಇರುತ್ತೆ, ಹೋಗ್ತಾ ಹೋಗ್ತಾ ಕಲ್ಲು ಮುಳ್ಳು ಜಾಸ್ತಿ ಆಗಿಬಿಡುತ್ತೆ. ಸೊ ಅವಾಗ ಹಿಂದಕ್ಕೂ ಬರೋಕ್ಕಾಗಲ್ಲ, ಮುಂದಕ್ಕೂ ಹೋಗಲ್ಲ, ಹಂಗಾಗುತ್ತೆ. ಆದರೆ ಏನು ನಮ್ಗೆ ಒಳ್ಳೇದು ಬಯಸ್ತಾರಲ್ಲ, ಈ ದಾರಿಯಲ್ಲಿ ಹೋಗಬೇಡ, ಈ ದಾರಿಯಲ್ಲಿ ಹೋಗು ಅಂತ. ಸೊ ಫಸ್ಟ್ ಕಷ್ಟ ಆದರೆ ಕೂಡ ಕಲ್ಲು ಮುಳ್ಳು ಇದೆ, ನಿಧಾನ ನೋಡ್ಕೊಂಡು ಹೋಗು, ಎತ್ತಿ ಸೈಡ್ಗೆ ಹಾಕು ಹೋಗು, ನಿಧಾನವಾಗಿ ಹೋಗು ಅಂತ ಹೇಳ್ತಾರಲ್ಲ, ಅಂಥವ್ರ ಮಾತು ಕೇಳಿಕೊಂಡು ಆ ಕಲ್ಲು ಮುಳ್ಳು ದಾರಿಯಲ್ಲಿ ಅದನ್ನು ನಿಧಾನಕ್ಕೆ ಸರಗಿಸ್ಕೊಂಡು, ಕಲ್ಲು ಇಲ್ಲದೆ ಇರೋ ಜಾಗದಲ್ಲಿ, ಮುಳ್ಳು ಇಲ್ಲದೆ ಇರೋ ಜಾಗದಲ್ಲಿ ಕಾಲಿಟ್ಕೊಂಡು, ಒಂದು ಅಕಸ್ಮಾತ್ ಒಂದು ಕಾಲಿಗೆ ಮುಳ್ಳು ಕಲ್ಲು ಚುಚ್ಚಿದ್ರೆ ಕೂಡ ಅದನ್ನು ಸಹಿಸ್ಕೊಂಡು ಮುಂದೆ ಹೋದರೆ ಆ ಮುಂದೆ ಕೂಡ ನಮಗೆ ಹೂವು ಸಿಗುತ್ತೆ, ಇನ್ನು ಕಲ್ಲು ಮುಳ್ಳು ಸಿಗೋದಿಲ್ಲ. ಸೊ ಅಂಥವ್ರನ್ನ ನಾವು ಗೌರವಿಸ್ಬೇಕು, ಅಂಥವ್ರನ್ನ ನಮ್ಮ ಜೀವನದಲ್ಲಿ ಇಟ್ಕೋಬೇಕು. ಎಲ್ಲರೂ ನಮ್ಮ ಜೀವನದಲ್ಲಿ ಒಳ್ಳೆಯವರು ಆಗಕ್ಕೆ ಸಾಧ್ಯ ಇಲ್ಲ. ಒಂದು 10 ಜನ ನನ್ನ ಜೊತೆ ಇದ್ದಾರೆ ಅಂದರೆ 5 ಜನ ನನ್ನವ್ರು ಅಲ್ವೇ ಇಲ್ಲ ಅಂದ್ಕೊಂಬಿಡ್ಬೇಕು. ಇನ್ನು 5 ಜನದಲ್ಲಿ 3 ಜನ ಇರ್ತಾರಲ್ಲ, ಹಿಂದೆ ಒಂದು ಮುಂದೆ ಒಂದು ಮಾತಾಡೋರು ಇರ್ತಾರೆ. ಇನ್ನು ಇಬ್ಬರು ಇದ್ದಾರಲ್ಲ, ಅವರು ನನ್ನ ಬರೀ ಗೈಡ್ ಮಾಡೋದ್ರಲ್ಲೇ ನನಗೆ ಕಷ್ಟ ಬಂದಾಗ ಅವ್ರಿಗೂ ಕಷ್ಟ ಆಗುತ್ತೆ, ನನಗೆ ನೋವಾದಾಗ ಅವ್ರಿಗೂ ನೋವಾಗುತ್ತೆ.
ನನ್ನ ಪ್ರತಿಯೊಂದು ಒಂದು ಇದರಲ್ಲೂ ಅವರು ಜೀವನ ಅವ್ರು ಇದನ್ನು ಇದು ಮಾಡ್ಕೊತಾ ಇರ್ತಾರೆ. ಸೊ ಅಂಥವ್ರು ನಮ್ಮ ಜೊತೇಲಿ ಇರಲೇಬೇಕು ಲೈಫಲ್ಲಿ ಯಾವತ್ತೂ ಅಷ್ಟೇ. ಆ ಥರವ್ರನ್ನ ನಾವು ಯಾವತ್ತೂ ಕಳ್ಕೊಳ್ಳೋಕೆ ಹೋಗಲೇಬಾರ್ದು. ಇನ್ನು ನಮ್ಮ ಜೀವನದಲ್ಲಿ ಏನಾದರೂ ನಾವು ಅಂಥವ್ರನ್ನ ಕಳ್ಕೊಂಡಿದ್ದೀವಿ ಅಂದರೆ ಖಂಡಿತವಾಗ್ಲೂ ಮುಂದೊಂದು ದಿನ ನಾವು ಸಫರ್ ಹಾಗೆ ಆಗ್ತೀವಿ. ಸೊ ಇನ್ನು ನಾನು ಚಿತ್ರಾನ್ನ ಅನ್ನ ಮಾಡಿದ್ದಾದಮೇಲೆ ಚಿತ್ರಾನ್ನನ ಸ್ವಲ್ಪ ಗೊಜ್ಜಾಕಿ ಒಂದು ಬಟ್ಲಿಗೆ ಹಾಕಿಕೊಂಡಿದ್ದೆ. ಅದನ್ನ ಕಲಿಸ್ಬಿಟ್ಟು ಅಮ್ಮಂಗೆ ಬೋಂಡ, ಆಲೂಗಡ್ಡೆ ಪಲ್ಯ ಎಲ್ಲ ಹಾಕ್ಬಿಟ್ಟು ಊಟ ಕೊಟ್ಟೆ. ಇನ್ನು ಅವ್ನ ಮಗಳಿಗೂ ಹೇಳ್ದೆ ಹೋಗಿ ತಿನ್ನು ಅಂತ. ಮಗಳು ಹೋದ್ಲು. ಸ್ವಲ್ಪ ತಂಗ್ಳನ್ನ ಇತ್ತು, ಅದನ್ನ ನಾನೇ ಇಟ್ಕೊಂಡೆ. ಸೊ ಇನ್ನು ಕೆಲಸ ರೊಟೀನ್ ಬಂದು ಇಷ್ಟೇ. ಏನು ಅಂತ ಹೇಳ್ಕೊಳೋಂಥ ರೊಟೀನ್ ನಾನೇನು ಮಾಡಲಿಲ್ಲ, ಬೇಗ ಬೇಗ ಮುಗಿಸ್ತಾ. ಆದರೆ ಬಟ್ಟೆ ಒಗೆಯೋಷ್ಟ್ರೊಳಗಾಗೇ ಬೆನ್ನು ಮೂಳೆಗಳು ಮುರಿದು ಕೈಗೆ ಬಂದಿದ್ವು ಇವತ್ತು. 4 ಕಂಬಿ 5 ಕಂಬಿ ಬಟ್ಟೆ, ಸಿಕ್ಕಾಪಟ್ಟೆ ಬೆನ್ನು ನೋವು. ಆಚೆ ಕೆಲಸ ಹೇಳ್ದಷ್ಟು ಈಸಿ ಇರೋದಿಲ್ಲ ಯಾವುದೂ. ಬಟ್ ಅದನ್ನ ಮಾಡಿದವ್ರಿಗೆ, ಅನುಭವಿಸ್ದವ್ರಿಗೆ ಮಾತ್ರನೇ ಗೊತ್ತಿರುತ್ತೆ ಎಷ್ಟು ಕೆಲಸ ಇರುತ್ತೆ, ಎಷ್ಟೆಲ್ಲ ನಾವು ಕಷ್ಟಪಟ್ಟಿರ್ತೀವಿ ಅಂತ. ಬಟ್ ತೃಪ್ತಿ ಏನಪ್ಪ ಅಂದರೆ ಒಂದು 10 ರೂಪಾಯಿ ದುಡಿಯೋದಕ್ಕೊಂದು ದಾರಿ ಇರುತ್ತೆ. ಸೊ ಟೈಮ್ ಪಾಸ್ ಮಾಡ್ಕೊಂಡು ಯಾವುದೂ ಇರೋದಿಲ್ಲ. ಸೊ ಎಷ್ಟೇ ಕೆಲಸ ಇದ್ದರೂ ಕೂಡ ನಾವು ನಾವೇ ಮಾಡ್ಕೋಬೇಕು. ಮನೆಗೆ ಬಂದಾಗ ಒಂದಷ್ಟು ಅಡುಗೆ ಮಾಡಿಕ್ಕಿದ್ರೆ ಸಾಕಪ್ಪ ಅನ್ನೋ ಒಂದು ಮೆಂಟಲಿ ಒಂದು ಇದಿರುತ್ತೆ. ಸೊ ರೊಟೀನ್ಸು ಹೇಳ್ಕೊಳೋ ಅಂಥದ್ದು ಏನಿಲ್ಲ. ಇನ್ನು ಜೀವನದಲ್ಲಿ ನಾನು ಹೇಳಿದ್ನಲ್ವ, ಈ ಥರದ್ದು ಇರಲೇಬೇಕು ಅಂತ. ನನ್ನ ಪ್ರತಿಯೊಂದು ಕಷ್ಟದಲ್ಲಿ ಸುಖದಲ್ಲಿ ನನ್ನ ಒಂದು ತಪ್ಪು ದಾರಿ ಹಿಡಿದಾಗ ಕೂಡ ನನ್ನ ಹಿಡಿದುಬಿಟ್ಟು ನನ್ನ ದಾರಿನ ತಪ್ಪಿಸಿ, ತಪ್ಪು ದಾರಿನ ತಪ್ಪಿಸಿ ಒಂದು ಒಳ್ಳೆ ದಾರಿಗೆ ತಂದಿದ್ದು ಅಂದರೆ ಅದು ನನ್ನ ಚಿಕ್ಕಮ್ಮ ಮಾತ್ರನೇ. ಸೊ ಹೆತ್ತ ತಾಯಿಗಿನ ಹೆಚ್ಚಾಗಿ, ಜನ್ಮ ಕೊಟ್ಟಿದ್ದ ತಾಯಿಗಿನ ಹೆಚ್ಚಾಗಿ ನನ್ನ ನೋಡಿಕೊಂಡು, ನನ್ನ ಪ್ರತಿಯೊಂದು ತಪ್ಪುಗಳನ್ನ ತಿದ್ದಿ, ನನ್ನ ಪ್ರತಿಯೊಂದು ಆಲೋಚನೆಗಳನ್ನು ಇದು ಮಾಡಿ, ನಾನು ಏನೇ ಕೆಲಸ ಮಾಡಿದ್ರು ಅದ್ರಲ್ಲಿ ಒಳ್ಳೆಯದು ಕೆಟ್ಟದ್ದು ನೋಡಿ, ಕೆಟ್ಟದನ್ನು ಬೇಡ ಅಂತ ಹೇಳಿ, ಒಳ್ಳೆಯದನ್ನು ಇದನ್ನು ಮಾಡು ನೀನು ಚೆನ್ನಾಗಾಗ್ತೀಯ ಅಂತ ಹೇಳಿ ನನ್ನ ಪ್ರತಿ ಕ್ಷಣ ಕ್ಷಣನೂ ತಿದ್ದಿ ನನ್ನ ಜೊತೆ ಇದ್ದು, ನನ್ನ ಕಷ್ಟ ಆದಾಗ ನನ್ನ ಜೊತೆ ಕಷ್ಟಪಟ್ಟು, ನನಗೆ ನೋವು ಖುಷಿ ಆದಾಗ ನನ್ನ ಜೊತೆ ಖುಷಿಯಾಗಿದ್ದು, ನನ್ನ ಪ್ರತಿ ಒಂದು ಇದನ್ನು ಇಷ್ಟು ನಾನು ಹೇಳಬಲ್ಲೆ. ನನ್ನ ಜೀವನನ, ನನ್ನ ಪ್ರತಿಯೊಂದು ಕಷ್ಟನ ಸುಖನ ನನ್ನ ತಿದ್ದಿ ತೀಡಿ ನೋಡಿದವರು ಇವರೇನೆ. ಸೊ ಇವತ್ತಿನ ರೊಟೀನ್ ಇಷ್ಟೇ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇನ್ನು ಪಾತ್ರೆ ಎಲ್ಲ ಉಜ್ಜಿದೆ. ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಗ್ಯಾಸೆಲ್ಲ ಒರೆಸ್ಬಿಟ್ಟು ಮಲ್ಗೋಣ ಊಟ ಮಾಡಿಬಿಟ್ಟು ಅಂತ. ಇವತ್ತಿನ ರೊಟೀನ್ ಕೂಡ ಇಷ್ಟೇ. ಸೊ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹೇಳ್ದಂಗೆ ನನ್ನ ಲೈಫಲ್ಲಿ ನನ್ನ ಹೆತ್ತ ತಾಯಿಗಿನ ಹೆಚ್ಚಾಗಿ ನನ್ನ ನೋಡಿಕೊಂಡಿದ್ದು, ಹೆಚ್ಚಾಗಿ ನನ್ನ ಕೇರ್ ಮಾಡಿದ್ದು, ಹೆಚ್ಚಾಗಿ ನನ್ನ ಒಂದು ತಪ್ಪು ದಾರಿ ತುಳಿದಾಗ ಕೂಡ ಎಳೆದು ನನ್ನ ಅವರು ಒಂದು ಇದಕ್ಕೆ ಹಾಕ್ಕೊಂಡಿದ್ದು ಅದು ನನ್ನ ಚಿಕ್ಕಮ್ಮನೇ. ಅವರೇ ನನ್ನ ಪ್ರತಿಯೊಂದು ಕಷ್ಟದಲ್ಲಿ ಸುಖದಲ್ಲಿ, ಇವಾಗೂ ಕೂಡ ಅಷ್ಟೇ, ನನಗೊಂದು ಕಷ್ಟ ಅಂತ ಬಂದಾಗ ನನ್ನ ಎತ್ತರಿಸೋದಾಗಿರ್ಬೋದು, ನನ್ನ ಒಂದು ಜೀವನದ ಒಂದು ಇದರಲ್ಲಿ ಏನೇ ಒಂದು ನಾನು ತಪ್ಪು ಮಾಡಿರಲಿ, ಒಂದು ನಾನು ಒಂದು ಹೆಚ್ಚಾಗಿ ಏನಾದರೂ ಖರ್ಚು ಮಾಡ್ತಿದ್ರೆ ಕೂಡ ಈ ಮಾಡಬೇಡ, ಇದನ್ನು ಇದು ಮಾಡ್ಕೋ, ಉಳಿಸ್ಕೋ, ನಿನ್ನ ಲೈಫಲ್ಲಿ ಯಾವತ್ತಾದರೂ ನಿನಗೆ ಬೇಕಾಗುತ್ತೆ ಅಂತ ನನ್ನ ಪ್ರತಿ ಒಂದೊಂದು ಕ್ಷಣಕ್ಕೂ ಅವರು ನನ್ನ ಎಚ್ಚರಿಸ್ತಾರೆ. ಸೊ ನಾನು ಅವ್ರಿಗೆ ನಾನು ಸಾಯೋವರೆಗೂ ಋಣಿ ಆಗಿರಲೇಬೇಕು. ಯಾಕಂದರೆ ನಾನು ತಪ್ಪು ದಾರಿ ಹಿಡಿದಾಗ ಅಕಸ್ಮಾತಾಗಿ ಅವ್ರೇನಾದರೂ ಕೈ ಬಿಟ್ಬಿಟ್ಟಿದ್ದಿದ್ರೆ ಇವತ್ತು ನಾನು ಇಷ್ಟು ನೆಮ್ಮದಿಯಾಗಿ, ಇಷ್ಟು ಖುಷಿಯಾಗಿ ನಾನು ಇರ್ತಿರ್ಲಿಲ್ಲ. ಸೊ ಪ್ರತಿ ಬಾರಿ ನನ್ನ ಕಷ್ಟ ಬಂದಾಗ ನನ್ನ ಹೆತ್ತ ತಾಯಿಕಿನ ಹೆಚ್ಚಾಗಿ ನನ್ನ ಜೊತೆ ನಿಂತು ನನ್ನನ್ನು ಕಾಪಾಡಿ ನನಗೆ ತಿದ್ದಿ ಬುದ್ಧಿ ಬುದ್ಧಿ ಹೇಳಿದವರು ಅವರೇನೆ. ಸೊ ಅದಕ್ಕೆ ನನಗೆ ಅವ್ರಿಗೆಲ್ಲರಿಗಿನ ಹೆಚ್ಚು ಯಾರೇನು ಹೇಳಿದ್ರು ನಾನು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಆ ಥರ ಅವ್ರದ್ದು ಒಬ್ರು ಲೈಫಲ್ಲಿ ಇರಬೇಕು. ಇನ್ನು ಇವ್ರನ್ನ ಇಂಥವ್ರನ್ನ ಬಿಟ್ಟು ಇನ್ನು ಬೇರೆಯವರು ಇರ್ತಾರೆ, ನಮ್ಮನ್ನು ತುಂಬ ರಿಗ್ರೆಟ್ ಮಾಡೋರು. ಅವ್ರನ್ನ ನಾವು ಆದಷ್ಟು ದೂರ ಇಡಬೇಕು ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.